ಮೇಲೆ ನೀರು ಬಿಟ್ಟರು ನಮ್ಮ ಜನರಿಗೆ ನೀರು ಬೇಕಾಗಿಲ್ಲ. ಹೇಳ್ತೀನಲ್ಲ, ಸೋಮವಾರ ಮೇಲೆ ನೀರು ಬಿಟ್ಟರು ಜನರಿಗೆ ಈಗ ಆಲ್ರೆಡಿ ಎಲ್ಲ ಎರಿಬಿಡಿ ಸೆಳೆದು ಒಣಗಿ ಬಿಟ್ಟಾವ್ರಿ, ಎಲ್ಲ ಒಣಗಿ ಬಿಟ್ಟಾವ. ಈಗ ಹೆಂಗಂದ್ರೆ ಈ ಟೈಮ್ನಾಗ ಹಾಲ್ಗಳ ತುಂಬಂತ ಟೈಮ್ ಇದು, ನೀರಿಲ್ಕ ಎಲ್ಲ ಸುಳ್ಳಾಗ್ಬಿಡ್ತಾವ. ಯಾರೇ ರೈತ ಇನ್ಮೇಲೆ ಯಾರೇ ಒಬ್ಬ ರೈತ ಜೀವ ಬಿಟ್ರು ಅದಕ್ಕೆ ಸರ್ಕಾರನೇ ಹೊಣೆ.
ಬೇಸಿಗೆ ಕೊಳ್ಳ ಇಟ್ಟಂಗೆ.
ರೈತರಿಗೆ ಇವ್ರು ಕೊಳ್ಳೆ ಇಟ್ಟಾರ, ರೈತರ ಜೀವನ ಚಲ್ಲಾಡಕತ್ತಾರ. ಬಾ, ನೀವು ಪ್ರೊಸೀಡಿಂಗ್ ಕಾಪಿ ನೋಡ್ರಿ, ಲಾಸ್ಟ್ ಪ್ಯಾರಲ್ಲಿ ಬರ್ದಾರ. ಫಸ್ಟ್ ಪ್ಯಾರಲ್ಲಿ ಒಂದನೇ ತಾರೀಕಿಂದ ಆರನೇ ತಾರೀಕುವರೆಗೆ ನೀರು ಬಿಡ್ಬೇಕಂತ ಬರ್ದಾರ, ಬಲದಂಡೆ ಎಡದಂಡೆ. ಲಾಸ್ಟ್ ಪ್ಯಾರದಲ್ಲಿ ಏನ್ ಬರ್ದಾರ ಅಂದ್ರ, ಸ್ಥಳೀಯ ಸುರಪುರ ಸ್ಥಳೀಯ ಶಾಸಕರು ಸಚಿವರು ಬಂದು ಮನವಿ ಮಾಡ್ಕೊಂಡಿದ್ದಾರೆ, ನಮ್ಗೆ ಎರಡು ದಿನ ಎಕ್ಸ್ಟ್ರಾ ಬೇಕು ಕೊಟ್ರೆ ನಮ್ಗೆ ನೀರು ಬೇಡ ಅಂತ ಹೇಳಿದಾರೆ. ಹಂಗಾಗಿ ನಾವು ಇಪ್ಪತ್ತು ಎರಡಕ್ಕೆ ಬಂದ್ ಮಾಡೋದನ್ನ ಇಪ್ಪತ್ತೈದರವರೆಗೆ ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ.
ಸುರಪುರ ಶಾಸಕರು ಸೇಮ್.
ಅವರಿಗೆ
ಅವ್ರು ಭರವಸೆ ಕೊಟ್ಟಂತೆ.
ಅಲ್ಲ, ಅವ್ರು ಕೇಳ್ಬೇಕು, ಯಾಕಪ್ಪ ಮತ್ತೆ ನೀವ್ ಯಾಕೆ ಹೋಗಿ ತರ ತುರಿಯರಿ, ಒಂದನೇ ತಾರೀಕಿಂದ ಆರನೇ ತಾರೀಕು ನೀರು ನೀವ್ ಯಾಕೆ ಬೇಡ ಅಂದ್ರಿ?
ಏಪ್ರಿಲ್ ಇಪ್ಪತ್ತೈದು.
ಪ್ರೊಸೀಡಿಂಗ್ನಾಗ ಬರ್ತಾರ. ಏನು ನೀರಾವರಿ ಸಲಹಾ ಸಮಿತಿ ಪ್ರೊಸೀಡಿಂಗ್ ಆಗ್ಯದ, ಅದು ಹದಿನೈದನೇ ಪುಟದಲ್ಲಿ ಲಾಸ್ಟ್ ಪ್ಯಾರದಲ್ಲಿ ಏನ್ ಬರ್ದಾರ, ಇಲ್ಲ ನಾರಾಯಣ ಆಲಿಮಟ್ಟಿಗೆ ನಾರಾಯಣಪುರ ಬಲದಂಡೆ ಎಡದಂಡೆ ಕಾಲಿಗೆ ಒಂದನೇ ತಾರೀಕಿಂದ ಆರನೇ ತಾರೀಕುವರೆಗೆ ಬಿಡಬೇಕಂತ ಬರ್ದಾರ. ಇವ್ರು ಹೋಗಿ ಮತ್ತೆ ಪ್ರೊಸೀಡಿಂಗ್ ಸೈನ್ ಆಗಕ್ಕೆ ಎರಡು ಒಂದಿನ ಎರಡು ದಿನ ಟೈಮ್ ಇರ್ತದೆ. ಅಷ್ಟ್ರಾಗ ಹೋಗಿ ನಮ್ಗೆ ಬೇಡ ಸರ್, ನಮ್ಗೆ ನಮ್ಮ ರೈತರಿಗೆ ಕಂಟಿನ್ಯೂ ಬಿಟ್ಟು ಬಿಡ್ರಿ, ಎರಡು ದಿನ ಹೆಚ್ಚಿಗೆ ಬಿಟ್ಟು ಬಿಡ್ರಿ ಸಾಕಂತೇಳಿ ಬಿಡಿಸಿ ನಮ್ಗೆ ಇಷ್ಟೊಂದು ತೊಂದರೆಗೆ ಒಳಗಾಕಿದ್ದಾರೆ.
ಅದೇ ಸಮಸ್ಯೆ.
ಅದೇ ಸಮಸ್ಯೆ ಆಗಿದೆ.